ಅಯ್ಯ ತಂಗಿ, ಆಫೀಸ್ ಕಟ್ಬಿಡು ಗಂಟ ಹಂಗೆ ಅದ್ರಾಗ ಇಟ್ಕಿಸಿ ಕಟ್ಬಿಡು. ಮತ್ತೆ ಯಾಕೆ ಅವಕ್ರು ಬೇರೆ ಬೇರೆ ಮಾಡ್ತಿ? ಬರಬರ್ ಕಟ್ಟು, ಅದ್ರಾಗ ಕಟ್ಬಿಡು. ಒಂದೇ ಗಂಟೆ ಹಾಕದ ಒಯ್ಲಾಕು ಗಾಮ ಆಕೈತಿ. ಮತ್ತೆ ಇಲ್ಲಿ ಇಸು ಇಸು ಕಟ್ಕೊಂಡು ಹೋಗ್ತಾರ, ಒಮ್ಮೆ ಒಯ್ತಾರ. ಅಯ್ಯಕ್ಕ, ಹಿಡ್ಕೊಂಡು ಹೋಗ್ಲಕ್ಕ ಗಾಮ ಬೇಕಿಲ್ಲ ಅದು. ಒಟ್ಟು ಅಂದ್ರದಾಗೆ ಅಂದ್ರೆ ಆ ಕಡೆ ಈ ಕಡೆ ಗಸಿ ಬಿಸಿ ಮಾಡಿ ಕಿಸಿ ಒಯ್ದು ಒಟ್ಟು ಒಡೆದೇ ಒಡೆದೋತಾವು. ಸಾಮಾನುಗಳು ಅದಕ್ಕೆ ಬರ್ತಾವು. ತಡಿ, ಮತ್ತೆ ಕಟ್ಟೋದು ಕಟ್ತಿ ಚಂದದಾಗ ಕಟ್ಟೋಣ. ಒಟ್ಟು ಗಾಡಿ ಹೆಂಗೆ ಇರ್ತಾರೆ ಹೆಂಗಿಲ್ಲ ಯಾರಿಗೆ ಗೊತ್ತವ್ರು. ಅಯ್ಯ, ಸಣ್ಣ ಸಣ್ಣ ಗಂಟು ಮಾಡ್ಕೊತ ಕೂತ್ರ ಈ ಪರಿಸ್ಥಿತಿ ಯಾವ ಒಯ್ದು ಹಿಡಿದಾಕೈತಿ. ದೊಡ್ಡ ದೊಡ್ಡವೇ ಮಾಡೋತ್ ನಾ ಹೇಳ್ತೀನಿ ನೋಡು. ಹೆಂಗೆ ಹೆಂಗೆ ಕಟ್ತಿ ನೋಡು. ನಾ ಈ ಕಡೆ ಕೌದಿ ಪೀದಿ ಎಲ್ಲ ಕಟ್ಟಿಡ್ತೀನಿ. ಇವರ ಬಂದು ಒಯ್ತಾರೆ ಈಗ ಅವರು. ನೋಡಿ ಯಾವ ನೋಡ್ರಿ, ನಿಮ್ಮ ಹಾಸಿಗಳು ಉಟ್ಟು ತಗೋರಿ.
ಯವ್ವ ಸಣ್ಣ, ಇನ್ನೂ ಆಗ್ಯದಿಲ್ಲ ಬೇ ಕಟ್ಟೋದೆಲ್ಲ ಹುಟ್ಟು. ಏ, ನಿಮ್ಮ ಒಂದು ಗಾಡಿ ಬಂದಿತ್ತು, ಎಷ್ಟೊತ್ತಿನ ತನಕ ಕಟ್ತೀರಿ ಉಸು?
ಅಯ್ಯ, ಬತ್ತ ಪೈಡ್ ಜಲ್ದಿ, ಇನ್ನ ಒಂದು ತಾಸು ಆಕೈತಿ. ಅವ ಇಲ್ಲೇ ಬಾಡಿಗೆ ಹೋಗಿ ನಂದಿ ತೊಗೊಂಬಂದು ಎರಡು ಜಲ್ದಿ.
ಹ್ಞೂನಮ್ಮ, ಅದೇನೋ ಬಾಡಿಗೆ ಕ್ಯಾನ್ಸಲ್ ಆಗತ್ತ, ಹಿಂಗಾಗಿ ಬರ್ತೀನಣ್ಣ, ಈ ಸದ್ದ ಎಲ್ಲ ರೆಡಿ ಆಗಿಲ್ಲ ಸಾಮಾನ್ಯದ. ಹ್ಞೂನಪ್ಪ, ರೆಡಿ ಆವ ತೇಸಿ ಅಂತ ಕರ್ಕೊಂಬಂದೆ ನಾನು. ಹಂಗೆ ನೀವು ಕಟ್ಟಿರಿ ಇಲ್ಲ ಅಂತನೂ ಕೇಳಿಲ್ಲ ನಾನು. ಯಾವ ತಡ ಆಯ್ತಾ, ಮತ್ತೆ ಹೆಚ್ಚು ತೋತಾನೆ ರೊಕ್ಕವ, ಜಲ್ದಿ ಕಟ್ರಿ.
ಅಯ್ಯ, ತಡ ಆದ್ರ ಹೆಚ್ಚಿ ತೋತನ ಯಾಕ? ಬಾಡಿಗೆ ಮುಗಿಸ್ಕೊಂಡು ಕರ್ಕೊಂಡ್ ಬಂದಿಲ್ಲ? ತಡ ಅಲ್ಲಿ ಬಿಡ್ಲಿ. ಬಾಡಿಗೆ ಅಂದ್ಬಳಕ ಒಂದು ರೇಟ್ ಮುಗಿಸಿರ್ತಾರ, ಅದು ಮುಗಿದ್ಮ್ಯಾ ಮುಗಿತಪ್ಪ. ಮತ್ತೆ ಯಾಕೆ ಹೆಚ್ಚಿ ತೋತನ ರೊಕ್ಕ?
ಹ್ಞೂ, ಮತ್ತೆ ಜಲ್ ಜಲ್ದಿ ಹಾಕದಪ್ಪ, ಸಾಮಾನು ಎಲ್ಲ ಕಟ್ಟಿಟ್ಟುದು ಇದಾವ. ಏನ ಇಳಸನ ಹೋಗಕತ್ತಿ ಬಾ ನೀ ತೇಸಿದ್ರ ಬಗ್ಗೆ ಹರ್ಸ್ಕೊಂಡ್ ಬಂದಿನವ. ನನಗೇನು ಗೊತ್ತು, ನೀವು ನಾ ಇಬ್ರು ಅಕ್ಕ ತಂಗಿ ಇಲ್ಲೇ ಸೊಲ್ಸಾಡಕತ್ತೀರ ನನಗೆ ಗೊತ್ತಾ?
ಅಯ್ಯ, ತಂದಿಟ್ಟು ಎಷ್ಟು ದಿನ ಆಯ್ತು, ಎಷ್ಟು ದಿನ ಎಲ್ಲ ತಮ್ಮ. ಅವು ಆ ಕಡೆ ಒಂದು ಈ ಕಡೆ ಒಂದು ಅಲ್ಲಿ ಚಿಲ್ಲಿ ಸತ್ಯ ಹೊಂದಿಸಿ ಹೊಂದಿಸಿಟ್ರಿ. ಅವು ಏಸ್ ತೊಗೊಂಡು ಬಳಸಿವೆ, ಏಸ್ ಇಲ್ಲ. ಮತ್ತು ಹುಟ್ಟು ಕೂಲ್ ಹಿಡಿದು ಕಟ್ಟಕತ್ತಾಳ ಆಯ್ತು. ಹಿಂಗಾಗಿ ತಡ ಹಾಕದ ಒಂದಿಟ್ಟು ನೀವು ಇಬ್ರು ಗಂಡ್ಮಕ್ಳು ಬಂದು ಕೈ ಗುಡಿಸಿರ ಹಾಕದ. ನೀನು ಒಂದು ಇದಕ್ಕೆ ಹೋಗಿದಿ, ಅವನು ಒಬ್ಬ ಆ, ಅಣ್ಣ ಇದ್ದವ ಏನು ತಮ್ಮ, ಅವನು ಎಲ್ಲಿಗೆ ಹೋಗ್ಯಾನ. ಇಬ್ರು ಕೂಡ ಆ ಕಡೆ ಈ ಕಡೆ ತಿರ್ಗಾಡ್ಕೊತ ಹೋಗಿರಪ್ಪ. ನಾ ಇಬ್ಬರೇ ಹೆಣ್ಮಕ್ಳು ಏನು ಮಾಡೋಣ? ಮತ್ತು ಮನ್ಯಾಗ ಮುಂಜಾನೆದಿಂದ ಮಕ್ಕ ಗಿಕ್ಕ ತೊಗೊಂಡ್ ಕಿಸಿನ್ ಚಾಗಿ ಕುಡಿದ್ ಬೇಡ, ಬರೀ ಇದಕ್ಕೆ ನಿಂತ್ಬಿಡೋಣ.
ಆದ್ರೆ ಆಯ್ತವ, ಈಗ ಏಸ್ ಕಟ್ರಿ, ಆಸು ಕೊಟ್ರಿ, ನಾ ಒಯ್ದು ಒಡ್ತೀನಿ ಅಲ್ಲಿ ಗಾಡ್ಯಾಗ. ಅವಿಸೆಲ್ಲ ಒಟ್ಟು ಕಿಸಿಂದ ಹಿಂದಾಡ್ಸ್ಕೊಂಡು ನಾನು ಏನಾದ್ರು ಕೈ ಗುಡಿಸ್ತೀನಿ ನಿಮ್ಮ ಜೋಡ.
ಯಾಕ ಬಾಂಡೆಗಳು ನೋಡ್ಬರ, ಯಾವ ನಿಮ್ಮ ಯಾವೆಲ್ಲ ತಗೋಬರ ಯಾಕ? ಏ, ಯಾವ ಯಾವಿಲ್ಲ. ಏ, ಅಂತ ಇರ್ತಾವ ಒಂದೊಂದು ಹಾಕಿ ಕಿಸಿ ಕಟ್ಟಿ ಬಿಡ ಕಡೆ. ಇದ್ರ ಇಲ್ಲಿ ಇರ್ತಾವಲ್ಲ, ಅವ್ನ ಎಲ್ಲಿಗೆ ಹೊಕ್ಕವೇನ. ಮತ್ತೆ ಬೇಕಂದಾಗ ಏನಾದ್ರು ತೊಗೊಂಡ್ ಹೋಗಿನತ್ ನಾನು. ಈಗ ಎಸಿ ಸಿಕ್ಕ ಹಸಿ ಕಟ್ಬಿಡ್ತಂಗಿ, ತಲೆ ಕಟ್ಸ್ಕೊಬೇಡ ಹೊಟ್ಟೆ. ಅಯ್ಯ, ಹಂಗಂದ್ರೆ ಹೆಂಗ್ ಮತ್ತೆ ಅಲ್ಲಿ ಹೋಗಿ ಆರಾಮ ಮಾಡ್ಕೊಂಡು ಇಟ್ಟು ಇಲ್ಲೇ ಬಿಟ್ಟು ಹೋದ್ರ ಅಲ್ಲೇನು ಮತ್ತೆ ಪಟ್ಟೆ ಮಾಡ್ಕೊಂತೀರ ತಾಯಿ ಮಗ ಇಬ್ರು ಹೇಳು. ಏ ತಗೋಬಾ, ಯಾವ ನೋಡಿ ಕೂಡಿ ಹಿಡ್ಬ, ನನಗೆ ತರ್ಕತ್ತಲ್ಲ ಪಡ್ಕನೆ. ಅಯ್ಯ, ನಿನಗೆ ಗೊತ್ತೇವ, ನನಗೂ ಗೊತ್ತಿಲ್ಲ ಅವು ಬಾಂಡೆಗಳು ಎಲ್ಲಿದ್ದು ಹುಡುಕಾಡ್ಕೊತ ಕುಂದ್ರಲ್ಲಿ ನೋಡು. ನೀನು ಯಾವ ಹಾಕಿ ಹಾಕಿ ಕಟ್ಟಿಡು ಹೋಗು.
ಏ ಅಪ್ಪೋ, ಇಬ್ರು ಅಕ್ಕ ತಂಗಿರ ಬರೀ ನೀ ಕಟ್ಟು ನೀ ಕಟ್ಟು ಅಂತ ಆಯ್ತದಲ್ಲ, ಕಟ್ಟಿಡೋದು ಯಾವಾಗ ನೀವು? ಯಾವ ಜಲ್ದಿ ಹೋರಿ, ಅವ್ನು ಬಿಡ್ರಿ, ನೀ ಕಟ್ಟು ನಾ ಕಟ್ಟು ಅನ್ನೋದು ಜಲ್ದಿ ಹೋರಿ. ಹೇಳಕತ್ತೀನಲ್ಲ, ತಡ ಆಯ್ತದ, ಬಾಡಿಗೆ ಹೆಚ್ಚು ತೋತನ ನಾ ಬಿಡ್ಕೊಳತ್ತೀನಿ. ನೀವು ಇಬ್ರು ಅಕ್ಕ ತಂಗಿರ ಬರೇ ಮಾತು ಹೇಳೋದೈತವ ನಿಮ್ಮಿಬ್ರದು.
ಏ ಅಪ್ಪ, ಅವು ಗೌದಿ ಗಂಟ ಎಲ್ಲ ಕಟ್ಟಿ ಕಟ್ಟಿಟ್ಟೆ ನೋಡು, ಬರಬರ ತಗೊಂಡಿಸಿದ ಹಾಕಿ ಬಿಡು ಅದ್ರಾಗೆ. ಆ, ಈಗ ತಗೋಬಾ, ಎಸಿಸ್ ಕಟ್ಟಿಟ್ಟು ನೋಡು. ಹುಟ್ಟು ವಯಸ್ಸಿಂದ ಹಾಕತ್ರಾಗೆ ಮತ್ತೊಂದು ನಾಲ್ಕು ಗಂಟೆ ಕಟ್ಟಿರ್ತೀವಿ, ಒಯ್ದು ಕಿಸಿ ಹಾಕಕತ್ತಿ ಬಾ. ಅವ ಎಲ್ಲಿ ಹೋದ ನಿಮ್ಮ ತಮ್ಮ ನಿಂಗಪ್ಪ? ಅವನಿಗೊಬ್ರು ಕರ್ಕೊಂಡ್ ಬರ್ಬೇಕಿಲ್ಲ, ಅವನು ಬರಬರ ಇಡ್ತಿದ್ದ.
ಅಲ್ಲೇ ಮನ್ಯಾಗ ನಾ ನೀವು ಹೋಗಿ ಬಾಂಡಿ ಹೇರ್ಕೊಂಬೇಡ ಉಸು ಇಲ್ಲಿ ಬಂದಿದ್ದೇನದ ನಾ ತಗ್ ತೆಗ್ದೇನದ ಒಳಗೆ ಜೋಡಿಸ್ಲಾಕ ಏನದ ಇಲ್ಲೇ ನಿಂತಿರ್ತೀನಿ, ತೊಗೊಂಬಾ ನೀ ಅಲ್ಲಿದ ಯಾವ ಹೇಳಿ ಕಳ್ಸ ನನಗೀಗ. ಅದಕ್ಕೆ ಅವಸರ ಮಾಡಿ ನಾ ಬಂದಿನಿ, ಏನೋ ಏನೂ ಆಗಿಲ್ಲ ಅವ್ ಮನ್ಯಾಗ ಕಟ್ಟೋದು.
ಯಾಕನ್ನ ಇಲ್ಲಿ ಬಂದ್ ಕಿಸಿಂದ್ರ ಹುಟ್ಟು ಹೇರ್ಕೊಂಡು ಹೋಗಿ ಅಲ್ಲಿ ಹೋಗಿ ಉಳ್ಕೊಳಕ್ ಬೇಡ ತರ. ಅಯ್ಯಯ್ಯ, ಏನ ಮಕ್ಕಳ ಏನ ನೀವು? ಏ ತಂಗಿ ಬಿಡು, ಅದು ಮತ್ತೆ ಮಾತಾಡ್ತೆ ಮಾತಾಡ್ಕೊತ ನಡಿ ಹೋಗಿ ಸಿಂದ್ರ ಉಸು ಬರಬರ ವಯಸ್ಸು ಕಟ್ಟಿ ನೋಡಿ. ಏ ಬಾಬಾ, ನೀ ತೊಗೊಂಡು ಹೋಗಿ ಸೀದ್ರೆ ಹೇರುವ ಗಾಡ್ಯಾಗ. ಆಯ್ತು ಬಾಯ್ಕ್. ಅಯ್ಯ, ಇದ್ರ ಬಳ್ಕೊಂಡು ಹೋಲಿ. ಅಲ್ಲ, ಏನ್ ರೇಟ್ ನೋಡ್ಬೇಕಂತ ಕುತ್ತಕರನೆ ಚಾನಲ್ ತೆಗಿತು ನೋಡು. ಅದು ಮಾಡಿಸ್ ಮಾರ ದರಿಲಿ ಗಣಮಾಗ. ಹಾ, ತಿಂಗಳಾದ್ರೆ ಸಾಕು ಟಿವಿ ಬಿಲ್ ಕೊಡ್ರಿ ಅತ್ತೆ ಬಂದ್ಬಿಡ್ತಾನ. ಆ ಟಿವಿ ಬಿಲ್ ಕೊಡ ಇಸ್ಕೊಂಡಂಗೆ ಏನದ, ಆ ಟಿವಿ ಒಳಗೆ ಚಾನಲ್ ಚಲೋ ಬಿಡ್ತಾನ, ಅದನ್ನೂ ಇಲ್ಲ. ಏ, ಒಂದಿನ ಚಾನಲ್ ಬಿಟ್ನ ಇನ್ನೊಂದಿನ ತೆಗೆದು ನಾನು ಮುಗಿದು ಹೋಯ್ತು ಕತ್ತಿ. ಮತ್ತೆ ನಾಲ್ಕು ದಿನ ಟಿವಿ ಚಾನಲ್ ತೆಗೆದು ಮುಗ್ದ ಹೋಯ್ತು. ಭಾಳ ಟಿವಿ ಚಾನಲ್ ಹಾಕಲ್ಲ. ಮತ್ತೆ ಇವ್ನು ತಿಂಗಳ ತಿಂಗಳ ಮಾತ್ರ ಕರೆಕ್ಟ್ ರೊಕ್ಕ ಕೊಡ್ಬೇಕು ನಾವು.
ಅಯ್ಯಪ್ಪ, ನಾ ಎಲ್ಲಿ ತೆಗಿಲಿ? ಅದು ಟಿವಿ ಚಾನಲ್ ಹಾಕಿದ್ರೆ ತೆಗದದ, ನಾ ಏನ್ ತೆಗಿಲಿ? ನನಗೆ ಒತ್ತ ಹಚ್ಚಕ್ ಬರ್ತದ, ಬಿಡಕ್ ಬರ್ತದ. ಅದು ಎಂತದ ಹಿಡಿತಿರಲ್ಲ ಕೈಯಾಗ, ಅದು ಸನಿ ಹಿಡಿಯಕ್ ಬರೋದಿಲ್ಲ ನಮಗ. ಅದು ತೆಗ್ದ ನಾಯಪ್ಪ, ಅಲ್ಲೇ ಮೇಲೆ ತೆಗ್ದ, ನನಗೆ ಗೊತ್ತಿಲ್ಲ, ಹಚ್ಚಕ್ ಬರೋದಿಲ್ಲ ಅದು. ಅಯ್ಯದ್ರ ಮಾರ್ಯ ಮದ್ದರಲಿ. ಅಲ್ಲ, ನನಗೆ ಗೊತ್ತಿಲ್ಲಪ್ಪ, ಅಲ್ಲೇ ಮೇಲೆ ತೆಗ್ದ ಟಿವಿ ಚಾನಲ್ ನಾ ಹೇಳಕತ್ತೀನಿ, ಕೇಳಾರ್ದ ಅವತ್ತದಲ್ಲಿ ಹುಡುಗ ಹಚ್ಚದ್ರಿ ಹೆಂಗ ಹಚ್ಚಲಿ ಹುಡುಗ? ಹೋಗ್ಯಾವ ಟಿವಿ ಚಾನಲ್, ನಾ ಹೆಂಗ ಹಚ್ಚಲಿ ಹೇಳು? ಅಯ್ಯರ್ ಮಾರ್ಯ ಮದ್ದ ಹಾಕ್ಲಿ. ಅಲ್ಲ, ನಾ ಹೇಳಿದ್ರ ಅರ್ಥ ಆಲಕತ್ತದಿಲ್ಲ ಈ ಪಾರಗ ಕೂತಾಳಕತ್ತಲ್ಲ. ಅಯ್ಯ, ಆತ್ರ ನಾ ಹೆಂಗ ಹಚ್ಚಲಿ ಅಪ್ಪ? ಅದು ನಮ್ಗೆ ಹಚ್ಚಕ್ ಬರ್ಲತ್ತ ಹೇಳಿದ್ರೆ ಕೇಳವಲ್ಲಿಗೆ ನನ್ನ ಮಾತು ನೀನು. ಏ ಬಾರ, ಯಾರು ಸುಗುಣ ಬಾ ಅಂದ್ರ ಬಾರ, ಅನ್ನ ಬಸ ಬಂದ್ರ ಬರಿಲ್ಲ ಒಂದಿಟ್ಟು. ಅಯ್ಯ ಪಾರ್ ಬಂದ್ ಬಾರಯಪ್ಪ. ಇಲ್ಲ, ಟಿವಿ ಚಾನಲ್ ಹೋಗ್ಯಾವ, ಹಚ್ಚತ್ ನಿಂತ, ನಾ ಹೆಂಗ ಹಚ್ಚಲಿ ಹೇಳು? ಹೋಗ್ಯಾವ. ಯಾಕ ಪಾರ್ ತಂಗಕ್ಕದ? ಅದು ಅತ್ತಿ ಅರದರ ಯಾಕ? ಅತ್ತಿ ಅದನ್ನೇ ಕೇಳ್ತ, ಪಾರ್ ಅಳದೊಂದೇ ಕೇಳಕತ್ತದ ಯಾಕ? ಅಯ್ಯ ಅತ್ತಿ, ಯಾಕೆ ಅಳಕತ್ತದ್ರಿ ಹುಡುಗ? ಹ್ಞೂ, ನನ್ನ ಹೇಳಿದ್ರೆ ಕೇಳವಲ್ ದೊಡ್ಡೆ. ಹೌದಾ? ಏ ಅಪ್ಪು, ಅವು ಬಂದ ನೋಡ್ಬೇಕಪ್ಪ. ಹಂಗ ಹೋಗಿದ್ದು ಅಂದ್ರೆ ಹಂಗ ಅಳ್ಕೊತ ಕೂತ್ರೆ ಹಂಗ ಆಕತ್ತಿ ಹೇಳ್ಕಿಸಿದ್ರ ಅವ ಹೆಂಗ್ ಬರ್ತಾವ ಹೇಳು? ಬರಂಗಿಲ್ಲ. ಬಾ, ಚಾ ಮಾಡಿ ನೀ ಕುಡಿಯಕತ್ತ ಬಾ, ಎದ್ ಬಾ. ಇನ್ನ ಬಂದ್ಗಳೇ ಸೌಂಡ್ ಕೇಳಿಸ್ತಲ್ಲ, ಅವಾಗ ಎದ್ದು ಬಂದ್ ನೋಡಕತ್ತಿ ಬಾ. ಅಯ್ಯಯ್ಯ, ಏ ಹುಡುಗಿ, ಆಕೆ ಯಾರೋ ಹೋಗ್ರ ಕರಿ ರಮಸ್ಕಿದ್ರ ಅಂಗಡಿ ಗಿಡಿಗೆ ಕರ್ಕೊಂಡು ಹೋಗಿ ಬರ್ಲಿ. ಯಾವ್ದಾರ ಮತ್ತೆ ಹೊಟ್ಟೆ ಕೇಳಲ್ತದ. ಇಟ್ಟು ಮಂದಿ ಹೇಳಕತ್ತಿ ಕೇಳಲ್ರಿ ಅತ್ತೆ. ನಾರೋ ಹೇಳಿದ್ರೆ ಕೇಳ್ತಾನ್ರಿ, ಮತ್ತೆ ಆರೋ ಇದೆ ಹೇಳವ್ರಿ ಅವ. ಅಯ್ಯ, ಹಿಂಗ್ ಮಾಡ್ರೆ ಹೆಂಗ್ ಮಾಡ್ಬೇಕಾಯ್ತು? ಹಾ ಏಪ ನಡಿ, ನಿನಗ ಅಂಗಡಿ ಕರ್ಕೊಂಡು ಹೋಗಿ ಚಾಕ್ಲೇಟ್ ಅದು ಕೊಡ್ಸ್ಕೊಂಡ್ ಬರ್ತೇನೆ ಪಾಪ. ಹೋಗ್ಕೊಂಡ್ ಬಾ, ಅಂಗಡಿ ಹೋಗ್ಕೊಂಡ್ ಬಾ. ಕುರ್ಕುರಿ, ಕುರ್ಕುರಿ ಬಿಸಿ ಆಟ ಎಲ್ಲ ಕೊಡಿಸ್ ನಡಿಯಪ್ಪ. ನೀ ಹೇಳೋದು ಮೊದಲು ನಿಂದ್ರಸ್.
ಹ್ಞೂ, ಎಲ್ಲಿ ಹೋಗುದಪ್ಪ ಮಗನ? ಈ ಸದ್ಯ ಹೋಗಿ ನಡಿಯಲಕತ್ತಿಲ್ಲ, ಎಲ್ಲಿಗವ?
ಏ ಅಂಗಡಿಗೆ ಅಪ್ಪ, ಅಳ್ಳಕತ್ತದ, ಅದಕ್ಕೆ ಹೋಗಿ ನಡಿಯಪ್ಪ ಅನ್ನ. ಈ ಸದ್ಯ ಹೋಗಿ ನಡಿಯಲತ್ತನ.
ಹೌದಾ, ಆಯ್ತು ಹೋಗಿ ಹೋಗಿ. ಮತ್ತೆ ಅಳ್ಳಕತ್ತ ಯಾಕೆ ಸುಮ್ಮನೆ ಅಳಿಸ್ಕೊಂಡ್ಬಿಡ್ತೀರಿ? ಹೋರಿ, ಹೋಗಿ ಕಿಸಿ ಏನು ರೇಟ್ ಕೊಡ್ಸ್ಕೊಂಡ್ ಬೋರಿ, ಆಟ ಆಡ್ತಾ ತಿನ್ಕೋತ.
ಅಯ್ಯ, ಅದು ಸಣ್ಣ ಕೂಸು ಅಳ್ಳಕತ್ತದ, ಅದಕ್ಕೆ ಏನು ಕೊಡಿಸಿ ಗಪ್ ಮಾಡ್ಬೇಕಂದ್ರೆ ದೊಡ್ಡವ ನೀನು ಅದೇ ಆಟ ಮಾಡಪ್ಪ. ಹ್ಮ್, ನಾವು ಕೊಡಿಸಿದ್ರೆ ನೀ ಎಲ್ಲಿ ಬಿಡ್ತೀಯಪ್ಪ? ನಡಿ, ಇಬ್ರು ನಡ್ರಿ, ಹೋಗಿ ನಡ್ರಿ ನಡ್ರಿಪ್ಪ. ಅಕ್ಕ ಹಿಡಿ ಬಾ, ಅವ್ವ ಫೋನ್ ಮಾಡ್ಯಾಳ, ಮಾತಾಡ್ತಾ ತಗೋ ಹಿಡಿ. ಮಾಮ ಯಾವ ಬಂದಿ ಮಾಮ?
ಇದೇ ಈ ಬಂದಿ ನೋಡುವ, ಬಳತೇನಾಗಿಲ್ಲ.
ಹೌದಾ ಮಾಮ, ನೀವಿಬ್ರು ಮಾತಾಡಕತ್ತಿದ್ರಿ. ಅವ್ವ ಫೋನ್ ಮಾಡಿದ್ರಲ್ಲ, ಮಾತಾಡ್ಕೊಂಡು ಕೊಡವ ಅಂದು ಅದಕ್ಕೆ ಕೊಡಕ್ ಬಂದೆ. ಆಯ್ತು ಅಮ್ಮ, ನೀವು ಮಾತಾಡ್ರಿ, ನಾ ಅವಾಗ ಏನಾದ್ರು ಇನ್ನೊಂದು ಫೋನ್ ಹಚ್ಚಿ ಕೊಡ್ತೀನಿ ಅಂತ.
ಏನಿಲ್ಲವ, ನಾ ಏನು ಮಾತಾಡಕತ್ತಿಲ್ಲಲ್ಲ. ನಿಮ್ಮ ಅಕ್ಕನೇ ಮಾರಿ ಯಾಕೆ ಸಪ್ಪು ಮಾಡ್ಕೊಂಡಿತ್ತಾಳ? ಅದೇ ಇಟ್ಟು ಇಟ ತಿಂತಾನ ಹುಡುಗರ ಜೊತೆ ಮಾತಾಡ್ಕೊತ ನಿಂತಿದ್ದೆ ನಾನು. ಯಾಕ ಮಾರಿ ಸಪ್ಪು ಮಾಡ್ಕೊಂಡಿತ್ತಿಲ್ಲ ಅಂತ ಕೇಳ್ದಕ್ಕ ನೀನ ಬಂದಿ.
ಹೌದಾ ಮಾಮ? ಹ್ಞೂ
ಯಾಕ ಮೇಡಮ್ ಅವ್ರು ಮಾರಿ ಸಪ್ಪ ಮಾಡ್ಕೊಂಡಿರ್ತೀರಿ, ಏನಾಗ್ಯದ?
ಯಾಕ ಹೊಟ್ಟೆ ನಾವು ಹಿಂಗೆ ಹೋಗಿವಿ ಹಿಂಗೆ ಗೊತ್ತೈತ, ಗೊತ್ತು ಮಾಡ್ಕೊಡ್ಬೇಡ. ಸುಮ್ಮನೆ ಏನದ ಸಹಜವಾಗಿ ಮಾತಾಡಕ್ ಮಾತಾಡು, ಮಾರಿ ಸಣ್ಣ ಮಾಡ್ಕೊಂಡು ನಿಂದ್ರಬೇಡ ಅಕ್ಕ. ಹಾಂ, ಮಾರಿ ಸಾಪ್ ಇದೆ, ಏನಿಲ್ಲಪ್ಪ, ಹಂಗೇನಿಲ್ಲ.
ನೀವೇನೋ ಬಾಯಿ ಮಾತಿಗೆ ಹೇಳಕತ್ತೀರಿ, ಹಂಗೇನಿಲ್ರಿಪ್ಪ ಅಂತೇಳಿ. ನಿಮ್ಮ ಅಕ್ಕ ನೋಡ್ರಿ ಹೆಂಗಾಗ್ಯದ ಮತ್ತೆ?
ಅದ ಅಮ್ಮಮ್ಮ, ಏನಿಲ್ಲ ಮಾಮ, ಇವತ್ತು ಸಂತಿ ಮಾಡ್ಕೊಂಡ್ ಬರಕತ್ತೆ, ಹಿಪ್ರಿಗೆ ಹೋಗಿದ್ದೇವ, ಗಾಡ್ಯಾಗ ಬಂದೇವಲ್ಲ, ಅದಕ್ಕೆ ಹಂಗಾಗಿರ್ಬೇಕು ಮಾಮ. ಅದು ಬಿಟ್ರೆ ಮತ್ತೇನಿಲ್ಲ ಮಾಮ. ಇಲ್ಲಕ್ಕ? ಹ್ಞೂ ಹಾಂ ಹಾಂ ಹೌದು, ಹಾಂ ಹೌದು ಹೌದ್ರಿ, ಬಸ್ನ್ಯಾಗ ಹೋಗಿ ಬಂದೇವಲ್ಲ, ಅದಕ್ಕೆ ಹಂಗಾಗ್ಯದ್ರಿ.
ಇಬ್ರಿಗೆ ಹೋಗಿದ್ರಿ? ಹ್ಮ್, ಬರ ಬರಿ. ಇಬ್ರಿಗೆ ಹೋಗಿದ್ದಕ್ಕೆ ಏನು ಮುಖ ಹಿಂಗಾಗ್ಯದ? ಮತ್ತೆ ಬೇರೆ ಎದಕ್ಕಾರ ಹೋಗ್ಯಾರು?
ಬ್ಯಾರೆ ಎದಕ್ಕೆ ಮಾಮ, ಬ್ಯಾರೆ ಎದಕ್ಕೆ ಏನಿಲ್ಲ ಮಾಮ, ನೀ ತಿಳ್ಕೊಳಂಗೆ ಏನೇನಿಲ್ಲ ಮಾಮ. ಅದೇ ಹೇಳಿನಲ್ಲ, ಗಾಡ್ಯಾಗ ಹೋಗಿ ಬಂದಕ್ಕೆ ಹಂಗಾಗ್ಯದ.
ಏನು ಅಕ್ಕನ ಜೊತೆ ಮಾತಾಡಕತ್ರ, ತಂಗಿ ಉತ್ತರ ಕೊಡತ್ತೀರಿ, ಯಾಕೇನು ಸಮಾಚಾರ?
ಸಮಾಚಾರ ಲೆಕ್ಕಿನ ಆಕಿ ನಾ ಹೇಳ್ದೆ ಆಕಿ ಹೇಳಕತ್ತಾಳ ಅಟ್ಟೆ. ಅದ್ರಾಗೇನು ಸಮಾಚಾರ ಏನೇನು ಏನಿಲ್ಲ, ಅಂಥದ್ದೇನಿಲ್ಲ ಸಮಾಚಾರ ಪಿಮಾಚಾರ.